ಮೀಡಿಯಾದಲ್ಲಿ ನೀವೇ ಸ್ಟಾರ್ ಆಗ್ಬಿಟ್ಟಿದ್ರಿ.
ಹಂಗಲ್ಲಮ್ಮ.
ನಿಮಗೆ ಫ್ಯಾನ್ಸ್ ಕೂಡ ಜಾಸ್ತಿ ಆಗಿದ್ರು ಮ್ಯಾಮ್.
ಹಂಗಲ್ಲ ಹಂಗಲ್ಲ, ಹೇಳ್ತೀನಿ ಕೇಳು. ನಾವು ಒಕ್ಕಲಿಗರು, ಮಾತು ಸ್ಮೂತ್ ಆಗಿ ಬರಲ್ಲ. ಗೌಡ್ರು ಗೊತ್ತಲ್ಲ, ದಂಡಂ ದಶಗುಣಂ ಅಷ್ಟೇ, ಅದಷ್ಟೇ ಮಾತು.
ಅಲ್ಲ ಕಣಮ್ಮ, ಪ್ರಶಾಂತ್ ನೀಲ್ ಅವ್ರು ಏನಾದ್ರು KGF ಮಾಡಿಲ್ಲ ಅಂದಿದ್ರೆ ನೀವು ಮಾಡಿದಿಲ್ಲ ಫಿಲಮ್ ಕೊತ್ತಲವಾಡಿ, ಕೊತ್ತಲವಾಡಿ ಎಲ್ಲ ಅಂಗನವಾಡಿನೂ ಮಾಡಕ್ಕಾಯ್ತಿರಲ್ಲ ನಿನ್ ಕೈಲಿ, ಅರ್ಥ ಮಾಡ್ಕೋ. ಇದೆಲ್ಲ ಮಾತಾಡೋದು ತುಂಬಾ ತಪ್ಪಮ್ಮ. ನಾವು ಗೌಡ್ರು, ನಾವು ಒಕ್ಕಲಿಗರು, ನಮ್ಮ ಮಾತೆ ಹಿಂಗೆ, ನಾವು ಒರ್ಟು, ರಫ್ ಅಂಡ್ ಟಫ್, ಸ್ಮೂತು, ಇದು ಯಾವ ತರ ಇದು? ಅಲ್ಲ, ಗೌಡ್ರಿಗೆ ಮಾತ್ರನ ಈ ತರ ಪವರ್ ಇರ್ತಾರ, ನಮ್ಗೆಲ್ಲ ಇರಲ್ವಾ? ಉಪ್ಪು ಖಾರ ತಿನ್ನೋ ಪ್ರತಿಯೊಬ್ಬ ಮನುಷ್ಯನ್ಗೂ ಗತ್ತು ಅನ್ನೋದು ಇರುತ್ತೆ. ಅದನ್ನ ತೋರ್ಸ್ಕೊಳ್ಳೋ ರೀತಿ ತೋರ್ಸ್ಕೋಬೇಕು, ಸರಿನಾ? ಈ ತರ ಎಲ್ಲ ಬಂದು ಮೀಡಿಯಾ ಮುಂದೆ ನನ್ ಗತ್ತು, ನಾನು ರಫ್ ಅಂಡ್ ಟಫ್, ನಂಗೆ ಹಿಂಗೆ ಪುಂಗಿ ಓದ್ಬಾರ್ದು.